ಈಗಾಗಲೇ ಮಳೆಯಿಂದ ಕಂಗಾಲಾಗಿರುವಂತಹ ಕಾಫಿ ನಾಡಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಈಗಾಗಲೇ ಮಳೆ, ಅದೇ ರೀತಿಯಾಗಿ ಫ್ಲಡ್ ಬರುತ್ತೆ ಅನ್ನುವಂಥ ಆತಂಕದಲ್ಲಿ ಕಾಫಿ ನಾಡಿನ ಜನತೆ ಇದ್ದಾರೆ. ಅದರ ನಡುವೆನೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಸಿಗ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಡೇಂಜರಸ್ ಸ್ಪಾಟ್ಗಳು ಪತ್ತೆಯಾಗಿದ್ದಾವೆ. ಜಿಲ್ಲೆಯಲ್ಲಿ ಮಳೆಯಿಂದ ಹಲವಾರು ಪ್ರದೇಶಗಳಲ್ಲಿ ಹಾನಿ ಉಂಟಾಗಿದೆ. ಈಗಾಗಲೇ ಇನ್ನೂ ಅನೇಕ ಪ್ರದೇಶಗಳಲ್ಲಿ ಹಾನಿ ಉಂಟಾಗುವಂತ ಸಾಧ್ಯತೆ ಕೂಡ ಇದೆ. ಈಗ ಜಿಲ್ಲೆಯಲ್ಲಿ ಮತ್ತೆ 158 ಅಪಾಯಕಾರಿ ಜಾಗಗಳನ್ನು ಪತ್ತೆ ಹಚ್ಚಲಾಗಿದೆ. ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಡೇಂಜರಸ್ ಸ್ಪಾಟ್ಗಳನ್ನ ಗುರುತು ಮಾಡಲಾಗಿದೆ. ಈಗಾಗಲೇ ಮಳೆಗೆ ಕಂಗಾಲಾಗ್ಬಿಟ್ಟಿದ್ದಾರೆ ಕಾಫಿ ನಾಡಿನ ಜನತೆ. ಚಿಕ್ಕಮಗಳೂರಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಒಂದಷ್ಟು ಆತಂಕ ಶುರುವಾಗಿದೆ, ಎಲ್ಲಿ ಫ್ಲಡ್ ಬಂದ್ಬಿಡುತ್ತೋ ಅನ್ನುವಂಥ ಆತಂಕ. ಅದರ ಮಧ್ಯದಲ್ಲೇ ಈಗ 158 ಡೇಂಜರಸ್ ಸ್ಪಾಟ್ಗಳನ್ನು ಕೂಡ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಪತ್ತೆ ಹಚ್ಚಲಾಗಿದೆ. ಏನಾಗುತ್ತೆ ಹಾಗಾದ್ರೆ ಡೇಂಜರಸ್ ಸ್ಪಾಟ್ ಅಂತ ಯಾಕೆ ಹೇಳ್ತಾರೆ? ಒಂದು ಗುಡ್ಡ ಕುಸಿತ, ಇನ್ನೊಂದು ಎಲ್ಲೆಲ್ಲಿ ಮಳೆ ಆಗುತ್ತೋ ಆ ಸಂದರ್ಭದಲ್ಲಿ ಈ ಗುಂಡಿ ಬೀಳುವಂಥದ್ದು, ಹಳ್ಳ ಬೀಳುವಂಥದ್ದು, ಜೊತೆಗೆ ಗುಡ್ಡ ಕುಸಿತ ಆಗುವಂಥದ್ದು, ಮತ್ತೆ ಈ ರಸ್ತೆಗಳು ಕೊಚ್ಕೊಂಡು ಹೋಗುವಂಥದ್ದು, ಸೇತುವೆಗಳು ಮುಳುಗಡೆ ಆಗುವಂಥದ್ದು, ಹೀಗೆ ಒಂದು 158 ಜಾಗಗಳನ್ನು, ಸ್ಪಾಟ್ಗಳನ್ನು ಅಲ್ಲಿ ಪತ್ತೆ ಹಚ್ಚಿರುವಂಥದ್ದು. ಗುಡ್ಡ ಕುಸಿತ ಆಗುವಂಥದ್ದು ಏನಿದೆ ಬಹಳ ಆತಂಕದ ಒಂದು ರೀತಿ ಸಂದರ್ಭ ಅದು. ಗುಡ್ಡ ಕುಸಿತ ಆಯಿತು ಅಂದರೆ ಅಕ್ಕಪಕ್ಕ ಯಾವುದೇ ಮನೆ ಇದ್ರೂ ಕೂಡ ಮನೆನೂ ಉಳಿಯಲ್ಲ. ಅಕಸ್ಮಾತ್ ಆ ಸಂದರ್ಭದಲ್ಲಿ ಜನ ಇದ್ರು ಅಂದ್ರು ಈಗಾಗಲೇ ಶಿರೂರಿನಲ್ಲಿ 7 ಜನ ಸಾವನ್ನಪ್ಪಿದ್ದಾರೆ, ಅದೇ ರೀತಿ ಆಗ್ಬಿಡುತ್ತೆ. ಹೀಗಾಗಿ 158 ಸ್ಪಾಟ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಗುಂಡಿ ಬೀಳುವಂಥದ್ದಿರ್ಬೋದು, ಜೊತೆಗೆ ಗುಡ್ಡ ಕುಸಿತ ಆಗುವಂಥದ್ದಿರ್ಬೋದು, ಸೇತುವೆಗಳು ಮುಳುಗಡೆ ಆಗುವಂಥದ್ದು, ಮತ್ತೆ ದೇವಸ್ಥಾನಗಳು ಜಲಾವೃತ ಆಗುವಂಥದ್ದು, ಹೀಗೆ ಒಂದಷ್ಟು 158 ಸ್ಪಾಟ್ಗಳನ್ನು ಈಗಾಗಲೇ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಇವು ಡೇಂಜರಸ್ ಸ್ಪಾಟ್ಗಳು, ಆದಷ್ಟು ಎಚ್ಚರಿಕೆಯಿಂದ ಇರಿ. ಇಂತಹ ಡೇಂಜರಸ್ ಸ್ಪಾಟ್ಗಳಲ್ಲಿ ಜನರು ವಾಸ ಮಾಡ್ತಾ ಇದ್ರು ಅಂದ್ರೂ ಕೂಡ ಅವರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಾಗುತ್ತೆ. ಹಾಗಾಗಿ ಈಗಾಗಲೇ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಗುರುತಿಸಲ್ಪಟ್ಟಂತ 158 ಜಾಗಗಳೇನಿದ್ದಾವೆ ಅದಕ್ಕೆ ಸಂಬಂಧಿಸಿದಂತೆ ಎಲ್ಲೆಲ್ಲಿ ಎಷ್ಟೆಷ್ಟು ಜನ ವಾಸಿಸ್ತಾ ಇದ್ದಾರೆ ಅವರನ್ನು ಕೂಡ ಸುರಕ್ಷಿತ ತಾಣಗಳಿಗೆ ತಲುಪಿಸಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ಹೇಗೆ ಮಾಡಬೇಕು, NDRF, SDRF ಸೇರಿದಂತೆ ಸಿಬ್ಬಂದಿ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕಾಗುತ್ತೆ.